ಡಾವೇಟೆ ಕೈಗಾರಿಕೆಗಳ ಅಭಿವೃದ್ಧಿಗೆ ಸರ್ಕಾರ ಸದಾ ಸಿದ್ಧ ಡಿಸಿಎಂ ಡಿಕೆ ಶಿವಕುಮಾರ್ ಕೈಗಾರಿಕೆಗಳ ಉದ್ಯಮಗಳ ಬೆಳವಣಿಗೆಗೆ ಹಾಗೂ ಉದ್ಯೋಗ ಸೃಷ್ಟಿಗೆ ಪೂರಕವಾದ ಎಲ್ಲ ರೀತಿಯ ಸಹಕಾರ ಮತ್ತು ನೆರವನ್ನು ನೀಡಲು ನಮ್ಮ ಸರ್ಕಾರ ಸದಾ ಸಿದ್ಧವಿದೆ ಎಂದು ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಹೇಳಿದರು ಕರ್ನಾಟಕ ಸಣ್ಣ ಕೈಗಾರಿಕೆಗಳ ಸಂಘ ಕಾಸಿಯಾ ವತಿಯಿಂದ ನೆಲಮಂಗಲ ತಾಲೂಕಿನ ಡಾವಸ್ಪೇಟೆಯ ಅವೇರಹಳ್ಳಿ ಕೈಗಾರಿಕಾ ಪ್ರದೇಶದಲ್ಲಿ ನಿರ್ಮಿಸಿರುವ ಕಾಸಿಯಾ ಶ್ರೇಷ್ಠತಾ ಮತ್ತು ನಾವೀನ್ಯತಾ ಕೇಂದ್ರ ಮತ್ತು ವಸ್ತು ಪ್ರದರ್ಶನ ಕೇಂದ್ರದ ನೂತನ ಕಟ್ಟಡಗಳನ್ನು ಉದ್ಘಾಟಿಸಿ ಅವರು ಮಾತನಾಡಿದರು ಸಣ್ಣ ಕೈಗಾರಿಕೆಗಳು ನಮ್ಮ ಆರ್ಥಿಕತೆಯ ಬೆನ್ನೆಲುಬು ನನಗೆ ಅವುಗಳ ಶಕ್ತಿ ಮತ್ತು ಸವಾಲುಗಳ ಬಗ್ಗೆ ಸಂಪೂರ್ಣ ಅರಿವಿದೆ ಯಾವುದೇ ಕ್ಷೇತ್ರದಲ್ಲಿ ಸ್ಪರ್ಧೆ ಇದ್ದಾಗ ಮಾತ್ರ ಗುಣಮಟ್ಟ ಹೆಚ್ಚಾಗುತ್ತದೆ ಹೀಗಾಗಿ ನಮ್ಮ ಕೈಗಾರಿಕೆಗಳಿಗೆ ವಿಶೇಷವಾಗಿ ಸಣ್ಣ ಕೈಗಾರಿಕೆಗಳಿಗೆ ಇನ್ನಷ್ಟು ಹೊಸ ಶಕ್ತಿ ತುಂಬಲು ನಾವು ಸಿದ್ಧರಿದ್ದೇವೆ ನಮ್ಮ ನೀತಿಗಳನ್ನು ಮತ್ತಷ್ಟು ಆಕರ್ಷಿತವಾಗಿಸುತ್ತೇವೆ ಹೂಡಿಕೆಗೆ ಬೆಳವಣಿಗೆಗೆ ಪೂರಕವಾದ ವಾತಾವರಣವನ್ನು ಸೃಷ್ಟಿಸುವ ಮೂಲಕ ಉದ್ಯಮಗಳು ಇನ್ನಷ್ಟು ಪ್ರವರ್ಧಮಾನಕ್ಕೆ ಬರಲು ಬೇಕಾದ ಎಲ್ಲ ಬೆಂಬಲವನ್ನು ನೀಡುತ್ತೇವೆ ಬೆಂಗಳೂರಿನ ಹೆಮ್ಮೆ ನಮ್ಮಲ್ಲಿರುವ ಅಪ್ರತಿಮ ಪ್ರತಿಭೆಗಳು ವಿಶ್ವದ ಉನ್ನತ ಹುದ್ದೆಯಲ್ಲಿರುವ ಅನೇಕರು ಬೆಂಗಳೂರಿನಲ್ಲೇ ವಿದ್ಯಾಭ್ಯಾಸ ಮಾಡಿದವರು ಇಲ್ಲೇ ತಮ್ಮ ವೃತ್ತಿ ಜೀವನ ರೂಪಿಸಿಕೊಂಡವರು ಇದು ನಮ್ಮ ಶಿಕ್ಷಣ ವ್ಯವಸ್ಥೆ ಮತ್ತು ಪ್ರತಿಭಾ ಪೋಷಣೆಯ ಸಾಮರ್ಥ್ಯಕ್ಕೆ ಸಾಕ್ಷಿ ಜಾಗತಿಕ ಮಟ್ಟದಲ್ಲಿ ಆಗುತ್ತಿರುವ ತಂತ್ರಜ್ಞಾನದ ಪ್ರಗತಿಯನ್ನ ನಮ್ಮ ರಾಜ್ಯದಲ್ಲಿ ಅಳವಡಿಸಿಕೊಳ್ಳುತ್ತಿದ್ದೇವೆ ಈ ತಂತ್ರಜ್ಞಾನ ಮತ್ತು ಪ್ರತಿಭೆಗಳ ಸಮ್ಮಿಲನದಿಂದ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಉದ್ಯೋಗಗಳನ್ನು ಸೃಷ್ಟಿಸುವುದು ನಮ್ಮ ಪ್ರಮುಖ ಗುರಿಯಾಗಿದೆ ಕರ್ನಾಟಕ ಸಣ್ಣ ಕೈಗಾರಿಕೆಗಳ ಸಂಘ ಕಾಸಿಯ ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತಿದೆ ಸಣ್ಣ ಕೈಗಾರಿಕೆಗಳ ಸಮಸ್ಯೆಗಳನ್ನು ಕಾಲಕಾಲಕ್ಕೆ ಸರ್ಕಾರದ ಗಮನಕ್ಕೆ ತರುವಲ್ಲಿ ಮತ್ತು ಪರಿಹಾರ ಕಂಡುಕೊಳ್ಳುವಲ್ಲಿ ನಿಮ್ಮ ಪಾತ್ರ ಶ್ಲಾಘನೀಯ ಬೆಂಗಳೂರಿನ ಟ್ರಾಫಿಕ್ ಸಮಸ್ಯೆ ಬಗೆಹರಿಸಲು ಮುಂದಿನ ಮೂರ್ನಾಲ್ಕು ವರ್ಷಗಳಲ್ಲಿ ಒಂದು ಜಿಲ್ಲಾ ಉಸ್ತುವಾರಿ ಸಚಿವರಾದ ಕೆಎಚ್ ಮುನಿಯಪ್ಪ ಅವರು ಮಾತನಾಡಿ ಕೇಂದ್ರದಲ್ಲಿ ನಾನು ಸಣ್ಣ ಮತ್ತು ಮಾಧ್ಯಮ ಕೈಗಾರಿಕೆಗಳ ಮಂತ್ರಿಯಾಗಿದ್ದಾಗ ಅಂದು ಭಾರತದಾದ್ಯಂತ ಇಪ್ಪತ್ತು ತಂತ್ರಜ್ಞಾನದ ತರಬೇತಿ ಕೇಂದ್ರಗಳನ್ನು ಸ್ಥಾಪನೆ ಮಾಡಲಾಯಿತು ಅವುಗಳಿಂದ ಹೆಚ್ಚಿನ ಕೈಗಾರಿಕೆಗಳ ಸ್ಥಾಪನೆಗೆ ಸಹಕಾರಿಯಾಯಿತು ದೇವನಹಳ್ಳಿಯ ಏರೋಸ್ಪೇಸ್ ಸೆಂಟರನ್ನು ಮಂಜೂರು ಮಾಡಿ ಅಲ್ಲಿ ಅನನು ಅನುಕೂಲವಾಗುವ ರೀತಿಯಲ್ಲಿ ಜಾರಿಗೊಳಿಸಿದೆ ಈ ರೀತಿ ತರಬೇತಿ ಕೇಂದ್ರದಲ್ಲಿ ಆಧುನಿಕ ತಂತ್ರಜ್ಞಾನ ಎಕ್ಸೋರ್ಬೆಟ್ ಗುಣಮಟ್ಟದ ತರ ಉತ್ಪಾದನೆಯ ದೇಶದಲ್ಲಿ ಹೆಚ್ಚು ಬೇಡಿಕೆಗೆ ಸಹಕಾರಿಯಾಗಬೇಕೆಂದರು ಕಾರ್ಯಕ್ರಮದಲ್ಲಿ ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ಶಾಸಕ ಎನ್ ಶ್ರೀನಿವಾಸ್ ಮಾಜಿ ಶಾಸಕ ಹಾಗೂ ಉದ್ಯಮಿ ಅಶೋಕ್ ಖೇಣಿ ಕೆಎಸ್ಎಸ್ಐಡಿಸಿಯ ವ್ಯವಸ್ಥಾಪಕ ನಿರ್ದೇಶಕರು ಕ್ಯಾಪ್ಟನ್ ಡಾಕ್ಟರ್ ರಾಜೇಂದ್ರ ಎಂಎಸ್ಎಂಇ ಕೈಗಾರಿಕೆ ಮತ್ತು ವಾಣಿಜ್ಯ ಇಲಾಖೆ ನಿರ್ದೇಶಕರು ನಿತೀಶ್ ಪಾಟೀಲ್ ಕಾಸಿಯಾ ಅಧ್ಯಕ್ಷರಾದ ಎಂಜಿ ರಾಜಗೋಪಾಲ್ ಸ್ಥಳೀಯ ಜನಪ್ರತಿನಿಧಿಗಳು ಮುಖಂಡರು ಉಪಸ್ಥಿತರಿದ್ದರು ಹೇಳಿ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಚಿಂತೆ ಮಾಡ್ತಾ ಇರೋದನ್ನ ತಾವು ಚಿಂತೆ ಮಾಡ್ತಾ ಇದ್ರಿ ಅದಕ್ಕೆ ಸರ್ಕಾರ ಪರವಾಗಿ ಕೂಡ ನಾನು ಅಭಿನಂದಿಸ ನನಗೆ ಸ್ಕೇಲ್ ಇಂಡಸ್ಟ್ರಿಗೆ ಪರಿಸ್ಥಿತಿ ಅರಿವಿದೆ ನಾನು ಬಹಳ ಚಿಕ್ಕ ವಯಸ್ಸಿನಿಂದ ಉದ್ಯೋಗ ಸೃಷ್ಟಿ ಮಾಡ್ತೀನಿ ಅನ್ನೋದೆಲ್ಲ ಕೂಡ ಅರಿವಿದೆ ಆದರೆ ಕಾಸಿಯ

ಮಾತ್ರ ಪರ್ಫಾರ್ಮೆನ್ಸ್ ನೋಡಿ ಸ್ವಲ್ಪ ಸಹಕಾರ ಕೊಡ್ತಾರೆ ಹೊಸೊಬ್ಬರಿಗೆ ಎನ್ಕರೇಜ್ಮೆಂಟ್ ಮಾಡಕ್ಕೆ ಹೋಗ್ತಾ ಇಲ್ಲ ಆದ್ರೆ ನೀವೆಲ್ಲ ಸೇರಿ ಒಗ್ಗಟ್ಟಿಂದ ಹೋರಾಟ ಮಾಡಿ ಹೊಸ ಜನರೇಷನ್ ಅವಕಾಶವನ್ನ ಕೊಡಬೇಕು ಕಾಂಪಿಟೇಷನ್ ಬಿಡಿಬೇಕು ಎಲ್ಲಿ ಕಾಂಪಿಟೇಷನ್ ಇರ್ತದೋ ಅಲ್ಲಿ ಕ್ವಾಲಿಟಿ ಇರ್ತದೆ ನಾವು ಮೊನ್ನೆ ತಾನೆ ನೀವೆಲ್ಲ ನಿಮ್ಮ ಲೇಬರ್ ಪ್ರಾಬ್ಲಮ್ ಪ್ಲಾಜ ತಿಳಿಸಿದ್ವಿ ಬಂದು ನನ್ನ ಕರೆದಿ ನೀವು ನನಗೆ ತಿಳಿಸಿದ್ರಿ ಈ ರೀತಿ ನಮ್ಮ ರಾಜ್ಯದಲ್ಲಿ ಲೇಬರ್ ಇದನ್ನ ಎನೌನ್ಸ್ ಮಾಡಲಿಕ್ಕೆ ಕೊಟ್ಟಿದ್ದಾರೆ ತಕ್ಷಣ ನಾನು ಚೀಫ್ ಮಿನಿಸ್ಟರ್ ಮಾತಾಡಿ ನಾನು ಲೇಬರ್ ಮಿನಿಸ್ಟರ್ ನಾವು ಹೇಳಿದ್ದೇವೆ ವಿತೌಟ್ ಅವರ್ ಕನ್ಸರ್ಟ್ ಈಗೇನು ಕ್ರಿಮಿನಲ್ ಸ್ಟೇಜಲ್ಲಿ ಇರ್ಕೊಂಡಿರಬೇಕು ಹೊರತು ನಮ್ದೆಲ್ಲ ಹೊರಡಿಕೆ ಶಿಫ್ಟ್ ಆಗೋಂಥ ವ್ಯವಸ್ಥೆ ಆಗಬಾರ್ದು ಅಂತ ಹೇಳಿ ನಾನು ಅವತ್ತು ಲೇಬರ್ ಮಿನಿಸ್ಟರ್ ಹೇಳಿದ್ದೇನೆ ಮುನಿಯಪ್ಪನವ್ರೂ ಯಾರು ಬಂದು ಎಕ್ಸ್ಪ್ಲೇನ್ ಮಾಡಿ ಐದಾರು ಜನ ಹೋಗಿ ಕೆಲವು ಇಂಪಾರ್ಟೆಂಟ್ ಕ್ಯಾಬಿನೆಟ್ ಮಿನಿಸ್ಟರ್ ಹೋಗಿ ನೀವು ವೆಲಿಕೇಷನ್ ಹೋಗಿ ಇದನ್ನ ಎಕ್ಸ್ಪ್ಲೈನ್ ಮಾಡಬೇಕು ಯಾಕೆಂದ್ರೆ ಇಲ್ಲಿಂದ ಆಂಧ್ರಗೆ ಯಾವ ರೀತಿ ಶಿಫ್ಟ್ ಅವಕಾಶ ಇದೆ ತಮಿಳುನಾಡಿಗೆ ಯಾವ ರೀತಿ ಶಿಫ್ಟ್ ಆಗೋ ಚಾಲ್ಸ್ ಇದೆ ಇವೆಲ್ಲ ಕೂಡ ನೀವೆಲ್ಲ ನಮ್ಮ ರಾಜಕಾರಣಿಗಳು ಕೆಲವೊಂದು ಅರ್ಥ ಆಗೋದಿಲ್ಲ ನಾವೇನಾದ್ರೂ ಬರೀ ಐ ಡಿ ಬಿ ಮಾತ್ರ ಲೆಕ್ಕಾಚಾರ ಹಾಕೊಂಡು ಹೋಗ್ತಾರೆ ಅದಕ್ಕೆ ನೀವು ಡೆವಲಪ್ಮೆಂಟ್ಗೆ ಸುಮಾರು ಒಂದು ಲಕ್ಷ ಕೋಟಿ ರೂಪಾಯಿ ಅಷ್ಟು ನೆಕ್ಸ್ಟ್ ತ್ರೀ ಮೂರು ಇಯರ್ಸ್ ಅಲ್ಲಿ ಈ ಟ್ರಾಫಿಕ್ ಪ್ರಾಬ್ಲಮ್ನ ಸಾರ್ಟ್ಔಟ್ ಮಾಡೋಕ್ಕೆ ಅನೇಕ ಕಾರ್ಯಕ್ರಮಗಳನ್ನು ರೂಪಿಸಿದ್ದೇನೆ ಈಗಾಗಲೇ ಅದರ ಬಗ್ಗೆ ಈಗಾಗಲೇ ಚಿಂತನೆಗೂ ಕೂಡ ಈಗಾಗಲೇ ನಡೀತಾ ಇದೆ ಸೊ ಈಗಾಗಲೇ ಟೆಂಡರ್ ಕೂಡ ಆಗ್ತಾ ಇದೆ ಸುಮಾರು ನಲವತ್ತು ಕಿಲೋಮೀಟರ್ ಅಷ್ಟು ಟನಲ್ಲು ಮತ್ತು ಡಬಲ್ ಡೆಕ್ಕರ್ ಮೆಟ್ರೋಲಿ ಇದೆಲ್ಲ ಕೂಡ ಈಗಾಗಲೇ ನಾವು ಮೊಬಿಲಿಟಿ ಬಗ್ಗೆ ಚಿಂತೆ ಮಾಡಿ ಈಗಾಗಲೇ ನಾವೆಲ್ಲ ಮಾಡ್ತಾ ಇದ್ದೀವಿ ಸೊ ತಮಗೆ ಇಂಡಸ್ಟ್ರೀಸ್ಗೆ ಇನ್ನೂ ಹೆಚ್ಚಿಗೆ ಒತ್ತು ಕೊಡಬೇಕು ಬಹುಶಃ ಪವರ್ನ ನಾನು ಪವರ್ ಮಿನಿಸ್ಟರ್ ಆದಮೇಲೆ ಮೊದಲು ಬೇಕಾದಷ್ಟು ಗಲಾಟೆ ಇತ್ತು ಪವರ್ ಕಟ್ ವಿಚಾರ ಬಹುಶಃ ಸ್ವಲ್ಪ ಆಯಿತು ಈಗ ಕೂಡ ಜಾರ್ಜ್ ಅವರು ಇನ್ನ ಸ್ವಲ್ಪ ಎನಾನ್ಸ್ಮೆಂಟ್ ಮಾಡಲಿಕ್ಕೆ ಉತ್ತಮ ಪ್ರಯತ್ನ ಮಾಡ್ತಾ ಇದ್ದಾರೆ ಬಿ ಜೆ ಪಿ ಗೌರ್ಮೆಂಟಲ್ಲಿ ಒಂದು ಮೆಗಾವೆಟ್ಟು ಆ್ಯಡ್ ಆಗಲಿಲ್ಲ ಆದರೆ ನಾವು ಇದನ್ನೆಲ್ಲ ಗಮ್ದರಿಟ್ಕೊಂಡಿದ್ದನ್ನು ಯಾವ ರೀತಿ ಆಡ್ ಮಾಡಬೇಕು ಅಂತೇಳಿ ನಾವು ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೇವೆ ಎಲ್ಲ ನಾಯಕರುಗಳು ಯಾಕೆ ಬೆಂಗಳೂರು ಬರ್ತಾ ಇದ್ದಾರೆ ಅಂತಂದರೆ ಏನೇ ಮಾಡಿದ್ರು ಕಾಂಗ್ರೆಸ್ ಅಲ್ಲಿ ಕಾಂಗ್ರೆಸ್ ಪಾಲಿಸಿನ ಯಾರೂ ಬದಲಾವಣೆ ಮಾಡಕ್ಕೆ ಸಾಧ್ಯನೇ ಇಲ್ಲ ಅದಕ್ಕೆ ಆ ದೃಷ್ಟಿಯಲ್ಲಿ ನಾವು ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಸೊ ನೀವು ಕೂಡ ನಿಮ್ಮ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಇರ್ಬೋದು ನಿಮ್ಮ ಎಮ್ ಎಲ್ ಎ ಏನಿದ್ದಾರೆ ಅವರೆಲ್ಲ ಕೂಡ ನಿಮ್ಮ ಪರವಾಗಿ ಯಾವಾಗಲೂ ಇದ್ದಾರೆ ನನಗೆ ಭಾಳ ಒತ್ತಡ ಮಾಡಿ ಇಬ್ಬರು ಕೂಡ ಈ ಕಾರ್ಯಕ್ರಮ ನಾನು ಬರೋ ಸ್ಟೇಜಲ್ಲಿ ಇರಲಿಲ್ಲ ನನಗೆ ಸರ್ಕಾರ

ಚರ್ಚಿರುವ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖ್ಯಮಂತ್ರಿಗಳಾದಂಥ ಡಿ ಸಿದ್ದರಾಮಯ್ಯವರು ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಒಂದು ಸುಭದ್ರವಾಗಿರ್ತಕ್ಕಂಥ ಜನಪರವಾಗಿರ್ತಕ್ಕಂಥ ಸರ್ಕಾರವನ್ನು ಕೊಡ್ತಾ ಇರತಕ್ಕಂಥ ಸಂದರ್ಭದಲ್ಲಿ ಯಾವುದೇ ಕ್ರಾಂತಿ ಇವತ್ತಿನವರೆಗೂ ಅಭಿವೃದ್ಧಿ ಕ್ರಾಂತಿ ಆಗಿದೆ ಹೊರತು ಬೇರೆ ರೀತಿಯ ಕ್ರಾಂತಿಗಳು ಕೆಟ್ಟ ಕೆಟ್ಟಾಗಿರೋ ಕ್ರಾಂತಿಗಳು ಆಗಿಲ್ಲ ಮುಂದಿನ ದಿನಗಳಲ್ಲಿ ರಾಜಣ್ಣ ಅವರು ಯಾವ ಕ್ರಾಂತಿ ಆಗುತ್ತೋ ಸೆಪ್ಟೆಂಬರ್ಗೆ ಕ್ರಾಂತಿ ಆಗುತ್ತೆ ಅಂತ ಹೇಳಿದರೆ ನೀವು ಅವ್ರನ್ನೇ ಕೇಳಬೇಕು ಯಾವ ಕ್ರಾಂತಿ ಅಂತ ಅದಕ್ಕೂ ನನಗೂ ಹೆಚ್ಚಿಗೆ ಮಾಹಿತಿ ಇಲ್ಲ ಸಾಕಷ್ಟು ಶಾಸಕರ ಆಸೆ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗಬೇಕು ಡಿ ಕೆ ಶಿವಕುಮಾರ್ ಅವರು ಇವಾಗ ಉಪಮುಖ್ಯಮಂತ್ರಿಗಳಾಗಿದ್ದಾರೆ ಮುಂದಿನ ದಿನಗಳಲ್ಲಿ ಮುಖ್ಯಮಂತ್ರಿ ಯಾರಾಗಬೇಕು ಅಂತಕ್ಕಂಥದ್ದನ್ನು ಹೈಕಮಾಂಡ್ ತೀರ್ಮಾನ ಮಾಡುತ್ತೆ ಶಾಸಕರ ಅಭಿಪ್ರಾಯನೂ ಕೇಳುತ್ತೆ ಶಾಸಕರ ಅಭಿಪ್ರಾಯ ಕೇಳಿದಂಥ ಸಂದರ್ಭದಲ್ಲಿ ನಮ್ಮ ಅಭಿಪ್ರಾಯ ಏನಿದೆ ಅಂತಕ್ಕಂಥದ್ದನ್ನು ನಾವು ಹೈಕಮಾಂಡ್ಗೆ ತಿಳಿಸ್ತೀವಿ ಇವಾಗ ಸರ್ಕಾರ ಸುಭದ್ರವಾಗಿ ನಡೀತಾ ಇದೆ ಮುಖ್ಯಮಂತ್ರಿಗಳ ಕುರ್ಚಿ ಖಾಲಿ ಇಲ್ಲ ಮುಖ್ಯಮಂತ್ರಿಗಳು ಕುರ್ಚಿ ಖಾಲಿ ಆಗ್ತಕ್ಕಂಥ ಸಂದರ್ಭ ಬಂದಾಗ ಪಕ್ಷದ ಹೈಕಮಾಂಡು ಮುಂದೆ ಯಾರು ಮಾಡಬೇಕು ಯಾರು ಅದಕ್ಕೆ ಸಮರ್ಥರಿದ್ದಾರೆ ಯಾರನ್ನು ಮಾಡಿದ್ರೆ ರಾಜ್ಯಕ್ಕೆ ಒಳ್ಳೆಯ ಆಡಳಿತ ಮತ್ತು ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಅಧಿಕಾರಕ್ಕೆ ತರತಕ್ಕಂಥ ಶಕ್ತಿ ಯಾರಿಗಿದೆ ಅವ್ರಿಗೆ ಹೈಕಮಾಂಡ್ ಅಳದಿ ಹೋಗಿ ಪಟ್ಟ ಕಟ್ತಕ್ಕಂಥ ಕೆಲಸವನ್ನು ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ನಮಸ್ಕಾರ ನನ್ನ ಹೆಸರು ನರಸಿಂಹಮೂರ್ತಿ ಅಂತ ಹೇಳ್ಬಿಟ್ಟು ನಾನು ಸಹ ಇಲ್ಲಿ ಒಬ್ಬ ಮಾಜಿ ಅಧ್ಯಕ್ಷನಾಗಿ ಕಾಸಿಯಾ ನೋಡಿ ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಪ್ರಾರಂಭವಾಗಿ ಇಂಥ ಒಂದು ಉನ್ನತ ಮಟ್ಟಕ್ಕೆ ನಾವು ಕಾಸಿಯಾ ಸಂಸ್ಥೆ ಎಲ್ಲ ನಮ್ಮ ಮಾಜಿ ಅಧ್ಯಕ್ಷರು ನಾವು ಕಳಿಸಿದ್ದೇವೆ ಯಾಕೆಂದರೆ ಒಬ್ಬೊಬ್ಬರ ಅಧ್ಯಕ್ಷರದ್ದು ಸಹ ಒಂದೊಂದು ಇಟ್ಟಿಗೆ ಒಂದು ಮೈಲಿಗಲ್ಲನ್ನು ಸ್ಥಾಪನೆ ಮಾಡಿದ್ದಾರೆ ಇಲ್ಲಿ ನಮ್ಮ ಪಕ್ಕದಲ್ಲಿರ್ತಕ್ಕಂಥ ಮೇಯರ್ ಮಾಜಿ ಶ್ರೀ ಬಸವ ಬಸವರಾಜ ಅವರು ಪ್ರಾರಂಭ ಮಾಡಿದರು ಅದು ಎಲ್ಲಿ ಯಾಕೆಂದರೆ ಇದು ಅವ್ರ ನಮ್ಮದೇ ಆದಂಥ ಒಂದು ನಾವೀನ್ಯತೆಯ ಕ್ಷೇತ್ರವನ್ನು ಮಾಡಿ ಏನು ನಮ್ಮ ರಾಜೀವ್ರು ಹೇಳಿದಾಗೆ ಒಂದು ಗ್ರಾಮೀಣ ಪ್ರದೇಶಕ್ಕೆ ಮೊದಲನೇ ಮೊದಲನೇ ಸತಿ ಉತ್ತೇಜನ ಕೊಡಬೇಕು ಅನ್ನೋ ಒಂದು ನಮ್ಮ ಭಾವನೆ ಇದೆ ಅದಕ್ಕೆ ನಾನು ಆಲ್ರೆಡಿ ಒಂದು ಸತಿ ಒಂದು ಮೀಟಿಂಗ್ನಲ್ಲಿ ನಾನು ಮಾತಾಡಿದ್ದೇನೆ ಇದರಲ್ಲಿ ಇಂಥ ಒಂದು ಸಾಕಷ್ಟು ಗ್ರಾಮೀಣ ಪ್ರತಿಭೆಗಳನ್ನು ಬೆಳೆಸಿ ಇಲ್ಲಿ ನಾವು ಅವ್ರಿಗೆ ಒಂದು ಏನೋ ತರಬೇತಿಯನ್ನು ಕೊಟ್ಟು ನಮ್ಮದೇ ಆದಂಥ ಏನು ದಾವಸ್ಪೇಟೆ ಇಂಡಸ್ಟ್ರಿಯಲ್ಲಿ ಇದೆ ಆಕಾರ ಬೆಳೆಯೋದಕ್ಕೆ ಅದಕ್ಕೆ ಅವ್ರಿಗೆಲ್ಲ ಒಂದು ಕೆಲಸವನ್ನು ಅವ್ರಿಗೆ ಒಂದು ಸಿಗಲಿಕ್ಕೆ ಒಂದು ಅವಕಾಶ ಆಗುತ್ತೆ ಇವರಲ್ಲಿ ಇದಕ್ಕೆ ಖಂಡಿತ ಹೆಮ್ಮೆ ಆಗುತ್ತೆ ಯಾಕೆಂದರೆ ಈ ಏನು ನಿಂತಿದ್ದೀವಿ ಈ ಒಂದು ಇದನ್ನು ಖಂಡಿತ ಅರ್ಧದಲ್ಲಿ ನಿಂತಿತ್ತು ನಾನು ಅಧ್ಯಕ್ಷನಾಗಿದ್ದಾಗ ಇದು ಮೊದಲನೇದಾಗಿ ಇವತ್ತು ನಾನು ಒಂದು ಖಜಾಂಚೆಯ ಇದ್ದಾಗ ಇದಕ್ಕೆ ಒಂದು ನಾವು ಬುದ್ಧಿ ಪೂಜೆಯನ್ನು ಮಾಡಿದ್ದೋ ಈ ಒಂದು ಬುದ್ಧಿ ಪೂಜೆಯನ್ನು ಮಾಡಿ ಹಂತ ಹಂತವಾಗಿ ನಾವು ಇದನ್ನು ಏನು ಮುಗಿಸ್ತಾ ಬಂದಿದ್ದೇವೆ ಇನ್ನೂ ಒಂದು ವರ್ಷ ಆಗುತ್ತೆ ಪೂರ್ತಿಯಾಗಿ ಕೆಲಸವನ್ನು ಪ್ರಾರಂಭ ಮಾಡಲಿಕ್ಕೆ ಇದಕ್ಕೆ ನಿಮ್ಮೆಲ್ಲರ ಸಹಕಾರ ಮತ್ತು ಸರ್ಕಾರದ ಸಹಕಾರ ಮತ್ತು ಎಲ್ಲ ನಿಮ್ಮ ಗ್ರಾಮೀಣ ಪ್ರದೇಶ ಮಕ್ಕಳ ಒಂದು ನಮಗೆ ಮುಂದಿನ ದಿನಗಳು ಬೇಕಾಗುತ್ತೆ ಅದಕ್ಕೆ ನಿಮಗೆ ಸಹಕಾರ ಖಂಡಿತ ಬೇಕಿದೆ ಧನ್ಯವಾದಗಳು ಥ್ಯಾಂಕ್ ಯು ಥ್ಯಾಂಕ್ ಯು ವೆರಿ ಮಚ್ ಓಕೆ ಗಮನದಲ್ಲಿಟ್ಟುಕೊಂಡು ಸಣ್ಣ ಕೈಗಾರಿಕೆಗೆ ಉಪಯೋಗನಾಗಿ ಅನ್ನೋ ದೃಷ್ಟಿಯಿಂದ ಈ ಕಾಸೆ ಸೆಂಟರ್ ಆಫ್ ಎಕ್ಸಲೆನ್ಸ್ನ ನಾವು ಪ್ರಾರಂಭ ಮಾಡಿದ್ದು ಅತಿ ಸಂತೋಷ ಆಗ್ತಾ ಇದೆ ಪ್ರಾರಂಭ ಆಗಿರೋದು ಇಲ್ಲಿ ಏನು ಹಳ್ಳಿ ಗಾಡಿ ಜನಗಳಿಗೆ ಟ್ರೈನಿಂಗ್ ಕೊಡಬೇಕು ಮಕ್ಕಳಿಗೆ ಎಸ್ ಎಲ್ ಸಿ ಓದಿರೋರು ಎಸ್ ಎಲ್ ಸಿ ಓದಿರೋರು ಪಿ ಯು ಸಿ ಓದಿರೋರು ಡಿಪ್ಲೊಮಾ ಎಲ್ರಿಗೂ ಕೂಡ ಇಲ್ಲಿ ಅವರು ಎಜುಕೇಷನ್ ಮುಕ್ಸ್ ಬರ್ತಾರೆ ಅವ್ರಿಗೇನು ಗೊತ್ತಿರಲ್ಲ ಫ್ಯಾಕ್ಟ್ರಿ ಫ್ಯಾಕ್ಟ್ರಿಗೆ ಯೂಸ್ ಮಾಡೋಕ್ಕಾಗಲ್ಲ ಸೊ ಅಂಥವ್ರನ್ನ ಇಲ್ಲಿ ನಾವು ಟ್ರೈನಿಂಗ್ ಕೊಟ್ಟು ಹಾಗೂ ನಮ್ಮ ಎಂಟ್ರಪ್ರನರ್ಸ್ಗೆ ಎಷ್ಟೋ ಜನಕ್ಕೆ ಗೊತ್ತಿರಲ್ಲ ಯಾವ ರೀತಿ ನಾವು ಮ್ಯಾನೇಜ್ಮೆಂಟ್ ಮಾಡಬೇಕು ಯಾವ ರೀತಿ ಇಂಡಸ್ಟ್ರಿ ನಡೆಸಬೇಕು ಅವ್ರಿಗೂ ಕೂಡ ಇಲ್ಲಿ ಟ್ರೈನಿಂಗ್ ಅಂತ ವ್ಯವಸ್ಥೆ ಮಾಡಿದೆ ಇದರಿಂದ ನಾವೆಲ್ಲರೂ ಖಾಸಿಯಾದ ಮಾಜಿ ಅಧ್ಯಕ್ಷರುಗಳೆಲ್ಲರೂ ಕೂಡ ಇವತ್ತು ಸಂತೋಷವಾಗಿ ನಾವು ಇದನ್ನು ಉದ್ಘಾಟನೆ ಮಾಡಿ ಸಂತೋಷದಿಂದ ನಾವು ಇದನ್ನು ಸ್ವೀಕಾರ ಮಾಡಿದ್ದೀವಿ ಅಂತ ಹೇಳೋದಕ್ಕೆ ಉಂಟಾಗುತ್ತೆ ಇದರಲ್ಲಿ ಇದರಲ್ಲಿ ಏನೂ ಇಲ್ಲ ಅಂತ ಹೇಳಿದ್ರೆ ಒಂದು ಶಾರ್ಟ್ ಟೈಮ್ ಕೋರ್ಸಸ್ ಇರುತ್ತೆ ಒಂದು ತಿಂಗಳು ಎರಡು ತಿಂಗಳು ಮೂರು ತಿಂಗಳು ಆರು ತಿಂಗಳು ವರ್ಷದ ಕೋರ್ಸ್ಗಳು ಸುಮಾರು ವರ್ಷದಲ್ಲಿ ಎರಡು ಸಾವಿರದಿಂದ ಮೂರು ಸಾವಿರ ಯೂತ್ಸು ಇಲ್ಲಿ ಟ್ರೈನ್ ಆಗ್ತಾರೆ ವಿ ವಿಭಿನ್ನ ರೀತಿಯಲ್ಲಿ ಶಾರ್ಟ್ ಶಾರ್ಟ್ ಟೈಮ್ ಸ್ಪೋರ್ಟ್ಸ್ಗಳಲ್ಲಂತೂ ತುಂಬ ಜನ ಲೆಕ್ಕ ಇಡೋದಕ್ಕಾಗಲ್ಲ ಅಷ್ಟು ಜನಕ್ಕೆ ನಾವು ಟ್ರೈನಿಂಗ್ ಕೊಡುವಂಥ ವ್ಯವಸ್ಥೆ ಇಲ್ಲಿ ಮುಂದಿನಿಂದಲೇ ಆಗುತ್ತೆ ಅದಲ್ದಿರ ಎಕ್ಸ್ಪೋರ್ಟ್ ಮಾಡೋದಕ್ಕೆ ಇಲ್ಲಿ ಏನು ಗೈಡೆನ್ಸ್ ಕೊಡೋ ಅಂಥ ಕೆಲಸನೂ ಕೂಡ ಆಗುತ್ತೆ ಅದರಿಂದ ಇನ್ನು ಮುಂದೆ ಸಣ್ಣ ಕೈಗಾರಿಕೆಗಳು ಅತಿ ಹೆಚ್ಚಿನ ಮಟ್ಟದಲ್ಲಿ ಇಲ್ಲಿಂದ ಅವರು ಎಲ್ಪ್ನ ಪಡಿಬೋದು ಅನ್ನೋದು ನಮ್ಮ ದೃಷ್ಟಿಯಾಗಿದೆ ಓಕೆ ತಮ್ಮ ಹೆಸರು ಸರ್ ರಾಜು ಅಂತ ಕಾಸಿಯ ಮಾಜಿ ಅಧ್ಯಕ್ಷ ಓಕೆ ಸರ್ ನನ್ನ ಹೆಸರು ಬಸವರಾಜ ಹುಳಿ ಅಂತೇಳಿ ನಾನು ಗ್ರಾಮೀಣ ಪ್ರದೇಶದಿಂದ ಅಧ್ಯಕ್ಷ ಆಗಿ ಹದಿನೆಂಟು ಹತ್ತೊಂಬತ್ತು ಇಲ್ಲಿ ಅಧ್ಯಕ್ಷ ಆಗಿದೆ ನಮ್ಮ ಟೈಮ್ನಲ್ಲೇ ಇದು ಭೂಮಿ ಪೂಜೆ ಮಾಡಿ ಸ್ಟಾರ್ಟ್ ಮಾಡಿದ್ವಿ ಅಲ್ಲಿಂದ ಈಗ ಇವತ್ತಿನವರೆಗೆ ಸಣ್ಣಗೆ ಕೆಲಸ ಬಂದು ನೋಡು ಕೋವಿಡ್ ಬಂದು ಏನೇನು ಸ್ಟಾಪ್ ಆಗಿ ಇವತ್ತು ಕಡೆಗೆ ಒಂದು ಓಪನಿಂಗ್ ಸ್ಟೇಜಿಗೆ ಬಂದಿದೆ ಈ ಟ್ರೈನಿಂಗ್ ಪ್ರೋಗ್ರಾಮನ್ನು ಮುಂದಿನ ಆರು ತಿಂಗಳಲ್ಲಿ ನಾವು ಸ್ಟಾರ್ಟ್ ಮಾಡ್ತೀವಿ ಇದರಲ್ಲಿ ಭಾಳಷ್ಟು ಸಿ ಎನ್ ಸಿ ಪ್ರೋಗ್ರಾಮ್ ಇದೆ ಇದಿದೆ ಸುಮಾರಷ್ಟು ಇವತ್ತು ನಾವು ನೋಡಬೇಕಂದ್ರೆ ಎಜುಕೇಟೆಡು ಬಿ ಮೆಕ್ಯಾನಿಕಲ್ ಆದವ್ರಿಗೂ ಪ್ರಾಕ್ಟಿಕಲ್ ನಾಲೆಜ್ ಇರೋಲ್ಲ ಅವ್ರಿಗೂ ಸಹಿತ ನಾವು ಒಂದು ಪ್ರಾಕ್ಟಿಕಲ್ ನಾಲೆಜನ್ನು ಕೊಡುವಂಥ ವ್ಯವಸ್ಥೆ ಇಲ್ಲಿ ಮಾಡ್ತಾ ಇದ್ದೀವಿ ಇದರಲ್ಲಿ ಎಕ್ಸ್ಪೋರ್ಟು ಬಂತು ಭಾಳಷ್ಟು ಹೊಸ ಹೊಸದು ತರ್ತಾ ಇದ್ದೀವಿ ಆಮೇಲೆ ಎ ಐ ಕಂಪ್ಯೂಟರೈಜಿಗೆ ಹೊಸ ಟೆಕ್ನಾಲಜಿ ಬರ್ತಾ ಇದೆ ಅದು ಟ್ರೈನಿಂಗು ತರ್ತಾ ಇದ್ದೀವಿ ಇದನ್ನು ಸಕ್ಸಸ್ಫುಲ್ ಆಗಲಿ ಅಂಥೇಳಿ ಆಮೇಲೆ ಎಲ್ಲ ನಮ್ಮ ಮಾಜಿ ಅಧ್ಯಕ್ಷರು ನಮ್ಮ ಕಾಶಾ ಮೆಂಬರು ಸಹ ದೊಡ್ದವರಿಗೆ ಧನ್ಯವಾದಗಳು ಹೇಳ್ತಾನೆ ಅನುಮಾನ ಗೊತ್ತಿರೋ ಹಾಗೆ ಈಗ ಅಭಿವೃದ್ಧಿ ಅನ್ನೋದು ಈಗ ಆಫ್ ಇದ್ದೇನೆ ನಮ್ಮ ದೇಶದಲ್ಲಿ ಹೆಚ್ಚು ಹೆಚ್ಚು ಯುವಕ ವ್ಯಕ್ತಿ ಏನಿದ್ದಾರೆ ಶೇಕಡ ಅರವತ್ತೈದಕ್ಕೂ ಮೂವತ್ತೈದಕ್ಕೂ ಅರವತ್ತೈದು ಹೆಚ್ಚು ಜನ ಮೂವತ್ತೈದು ವರ್ಷಗಳಿಗೆ ಅಕಡಮಿ ಬಯಸಿರುವಂಥ ಒಂದು ಗೊತ್ತಾಗ್ತಿದ್ದರು ಅಂತಿದ್ದು ಇನ್ನೊಂದು ರಿಸೋರ್ಸಲ್ಲಿ ನೋಡ್ಕೊಂಡಿರ್ತಾರೆ ಅವರನ್ನು ಎಲ್ಲ ಯೂಸ್ ಮಾಡಿಕೊಂಡು ನಮ್ಮ ನಮ್ಮ ಎಕನಾಮಿ ಏನಿದೆ ಅದು ಇಂಪ್ರೂವ್ ಮಾಡಬೇಕಂತೇಳಿದ್ರೆ ಹೆಚ್ಚು ಹೆಚ್ಚು ನಮ್ಮ ಕಾರ್ಖಾನೆ ಜನಕ ಕಾರ್ಖಾನೆಗಳು ಸಾರ್ ಸ್ಟಾರ್ಟ್ ಆಗಬೇಕು ಅವ್ರಿಂದ ಅದರಿಂದ ಅವರಿಗೆ ಒಂದು ಕೆಲಸಗಳು ದೊರೆಯುತ್ತದೆ ದೊರೆಯೋದ್ರಿಂದ ಈ ಸಾಮ್ ಅವ್ರ ಕೆಲಸ ಒಂದೇ ದೊರೆಯೋದ್ರಿಂದ ನಮ್ಮ ನಮ್ಮ ದೇಶದ ಎಕನಾಮಿ ಕೂಡ ಅಭಿವೃದ್ಧಿ ಆಗ್ತದೆ ನಮಗೆಲ್ಲ ಗೊತ್ತಿರೋ ಹಾಗೆ ವರ್ಲ್ಡಲ್ಲಿ ಇವಾಗ ಮೂವತ್ತು ಬಿಗ್ಗೆಸ್ಟ್ ಎಕಾನಮಿ ನೇಷನ್ ನಮ್ಮದು ಈಗ ಮೂರನೇ ಸ್ಥಾನದ ಇದೆ ಫಸ್ಟ್ ಇಯರ್ ಅಮೆರಿಕ ಮತ್ತು ಇಂಗ್ಲೂ ಇದೆ ಅವೆರಡು ಸ್ಥಾನಗಳಿಗಿಂತ ನಮ್ಮ ಮೂರನೇ ಸ್ಥಾನ ಕೆಲವೇ ಜೆಗಳಿದೆ ಈಗಾಗಲೇ ಅದೊಂದು ಕಡೆ ದಾಪ್ತಲ್ಲಿ ಇಡ್ತಾ ಇದ್ದೇವೆ ಹೆಚ್ಚು ನಮಗೆ ಈಗ ಅಗ್ರಿಕಲ್ಚರ್ ಸೆಕ್ಟರ್ ಆದ ಸಾಂಸ್ಕೃತಿಕ ಸೆಕ್ಟರ್ ಇಂಡಸ್ಟ್ರಿ ಸೆಕ್ಟರ್ಗೆ ಹೆಚ್ಚು ಎಂಪ್ಲಾಯ್ಮೆಂಟ್ ಪ್ರೊವೈಡರು ಆದ್ದರಿಂದ ಹೆಚ್ಚು ಎಷ್ಟು ಇಂಡಸ್ಟ್ರ ಸಾಫ್ಟ್ವೇರ್ ಇಂಡಸ್ಟ್ರಿ ಅಭಿವೃದ್ಧಿ ಆದಷ್ಟು ಎಂಪ್ಲಾಯ್ಮೆಂಟ್ ಜನ್ರೇಷನ್ ಆಗುತ್ತೆ ಎಕನಮಿನೂ ಇಂಪ್ರೂವ್ ಆಗುತ್ತೆ ಸರ್ ಕೇಂದ್ರ ಸರ್ಕಾರ ಯಾವ ರೀತಿ ಕೌಶಲ್ಯ ಅಭಿವೃದ್ಧಿಗೆ ಇಲ್ಲಿ ಒತ್ತು ಕೊಡುತ್ತೆ ಸರ್ ಸರ್ ಕೇಂದ್ರ ಸರ್ಕಾರ ಹಲವಾರು ಸ್ಕೀಮ್ಗಳು ಮಾಡ್ಕೊಂಡಾಗ ಇತ್ತೀಚೆಗೆ ಅಷ್ಟೇ ರ್ಯಾಂಪ್ ಸ್ಕೀಮ್ ಅಂತ ಮಾಡ್ತಾ ಇದೆ ಗ್ರಾಫಿಟ್ ಆಕ್ಸಿಲೆಕ್ಷನ್ ಸ್ಕೀಮ್ ಅಂತ ಹೇಳ್ಬಿಟ್ಟು ಅದು ಇಂಟ್ರೆಸ್ಟಿಂಗ್ ಪ್ರಾಬ್ಲಮ್ ಎಲ್ಲ ಥರದ ನಮಗೆ ಸ್ಕೀಮ್ ನಮಗೆ ಕೌಶಲ್ಯ ಅಭಿವೃದ್ಧಿಗೆ ಮತ್ತು ಏನೆಲ್ಲ ಒತ್ತು ಕೊಡಬೇಕು ಅದನ್ನು ನಾವು ಮಾಡ್ತೀವಿ ಹಳ್ಳಿ ಕಡೆ ಹಳ್ಳಿ ಪ್ರದೇಶಗಳಲ್ಲಿ ರೂರಲ್ ಸಿಟಿಗಳಲ್ಲಿ ಲೋಕಯುತರಿಗೆ ಅವ್ರಿಗೆ ಸ್ಟಾರ್ಟಪ್ಸ್ಗಳಿಗೆ ಅವರಿಗೆಲ್ಲ ಏನೆಲ್ಲ ಬೇಕು ಬ್ಯಾಂಕಿನ ಒಂದು ಫೈನಾನ್ಸ್ ಅವಶ್ಯಕತೆ ಇರ್ಬೋದು ಸ್ಕಿಲ್ ಅವಶ್ಯಕತೆ ಇರ್ಬೋದು ಒಂದು ಒಂದು ಇಂಡಸ್ಟ್ರಿ ಶುರು ಮಾಡಬೇಕಾದ್ರೆ ಏನೇನು ರಿಕ್ವೈರ್ಮೆಂಟ್ಸ್ ಇದೆ ಅದನ್ನೆಲ್ಲ ಒಂದಕ್ಕೆ ಮಾಡಿಕೊಡೋಕ್ಕೆ ರ್ಯಾಂಪ್ ಸ್ಕೀಮ್ ಅಂತ ಸ್ಟಾರ್ಟ್ ಮಾಡಿದ್ದಾರೆ ಅದನ್ನೆಲ್ಲ ನಾವು ಅಸೋಸಿಯೇಷನ್ಸು ಮತ್ತು ಸಣ್ಣ ಅಭಿವೃದ್ಧಿಗಳ ನಮ್ಮ ಡಿಪಾರ್ಟ್ಮೆಂಟ್ ಏನಿದೆ ಕೇಂದ್ರ ಸರ್ಕಾರದ ಎಮ್ ಎಸ್ ಎಮ್ ಡಿಪಾರ್ಟ್ಮೆಂಟ್ಗೆ ಮೂರು ಜನ ಸೇರಿ ನಾವು ಕೆಲಸ ಮಾಡ್ತಾಯಿದ್ವಿ ಸ್ಥಳೀಯರಿಗೆ ಯಾವ ರೀತಿ ಒತ್ತು ಕೊಡ್ತೀರಿ ಸರ್ ಇಲ್ಲಿ ಯುವಕರಿಗೆ ಸರ್ ಸ್ಥಳೀಯರಿಗೆ ಫಸ್ಟ್ ಆದ್ಯತೆ ನಮ್ಮ ಕೆಲಸ ಕೆಲಸದಲ್ಲಿ ಕೆಲಸ ನಮ್ಮ ಕೆಲಸದಿಂದ ಫಸ್ಟ್ ರಿಕ್ವೈರ್ಮೆಂಟ್ ನಮಗೆ ಸ್ಥಳೀಯ ಸ್ಥಳೀಯ ಯು ಸಿರಿಗೆ ಕೊಡ್ತೀವಿ ಇದ್ದ ಪಕ್ಷದಲ್ಲಿ ಮಾತ್ರ ಅವ್ರ ಸ್ಟೇಟಸ್ಗೆ ಯಾವುದೇ ಇಂಡಸ್ಟ್ರಿ ಆಗಲಿ ಸಣ್ಣದಾಗಲಿ ದೊಡ್ಡದಾಗಲಿ ಅವ್ರ ಲೋಕಲ್ ಇಂಡಸ್ಟ್ರೀಸ್ಗೆ ನೈಂಟಿ ಫೈವ್ ಪರ್ಸೆಂಟ್ ಯಾರೋ ಒಬ್ಬರು ಮಾಡ್ತಾರೆ ಸಣ್ಣ ಮೈನಾರ್ಟಿಯವರು ಅದು ಮತ್ತೆ ಮಾಡ್ಕೊಂಡ್ಬಿಟ್ಟರೆ ನಮ್ಮ ಎಲ್ಲ ಜನಗಳು ನಾವು ಸಣ್ಣ ಕೈಗಾರಿಕೆಗಳು ಗ್ರಾಮೀಣ ಯುವಕ ಯುವತಿಯರಿಗೆ ಒತ್ತು ಕೊಡ್ತಾಯಿದ್ದೀವಿ ಸರ್ ಇನ್ನು ಕೆಲಸ ನಲವತ್ತು ಪರ್ಸೆಂಟ್ ಅಷ್ಟು ಕೆಲಸ ಕಾಮಗಾರಿ ಬಾಕಿ ಉಳಿದಿದೆ ಆದರೂ ಕೂಡ ಉದ್ಘಾಟನೆ ಮಾಡ್ತಾರೆ ಈಗ ಚುನಾವಣೆ ಚುನಾವಣೆ ಮುಖ್ಯ ಚಿನ್ನ ಈ ಪ್ರತಿ ವರ್ಷ ಇದ್ದೇ ಇರ್ತದೆ ನಮ್ಮಲ್ಲಿ ಚುನಾವಣೆ ಪ್ರಕ್ರಿಯೆ ಈಗಾಗಲೇ ಆರು ವರ್ಷ ಏಳು ಏಳು ತಂಡಗಳು ಇದು ಶುರು ಮಾಡಿದ್ಮೇಲೆ ನಮ್ದು ಎಂಟನೇ ತಂಡ ಶುರು ಮಾಡಿದೆ ಸಣ್ಣ ಕೈಗಾರಿಕೆ ನಾವಿನ ಸಂಪನ್ಮೂಲಗಳು ಚಿಕ್ಕಾಪಟ್ಟಿ ಇಲ್ಲ ನಮಗೆ ನಮಗೆ ನಾವು ಸಣ್ಣ ಸಣ್ಣ ಅಭಿವೃದ್ಧಿ ಕೈಗಾರಿಕೆಗಳು ನಾವು ಸಣ್ಣ ನಮ್ಮ ಸಂಪನ್ಮೂಲ ಜನ್ರೇಟ್ ಮಾಡ್ಕೊಂಡು ನಾವು ಇದು ಮಾಡಬೇಕು ನಾವು ಇಂಟರ್ನ್ಯಾಷನಲ್ ಎಕ್ಸಿಬಿಷನ್ ಸೆಂಟರ್ ಏನಿದೆ ಅಲ್ಲಿ ಸಣ್ಣ ಕೈಗಾರಿಕೆ ಎಕ್ಸಿಬಿಷನ್ ಮಾಡೋದಷ್ಟು ಪರಿಸ್ಥಿತಿ ನಾವಿಲ್ಲ ಅಲ್ಲಿ ಕೋಟಿಗಟ್ಟಲೆ ನಾವು ಶುಲ್ಕ ಅಂತ ಭರಿಸಿ ನಾವು ಇಲ್ಲಿ ತಮ್ಮ ಪ್ರಾಡಕ್ಟ್ಸನ್ನು ಡಿಸ್ಪ್ಲೇ ಮಾಡೋಂಥ ಪರಿಸ್ಥಿತಿ ನಾವಿಲ್ಲ ನಮ್ಮ ಸಣ್ಣ ಕೈ ಸೂತ್ರ ಸಣ್ಣ ಕೈಗಾರಿಕೆ ಕೈಗಾರಿಕೆಗಳಿಗೆ ಪ್ರಾಡಕ್ಟ್ಸನ್ನು ಡಿಸ್ಪ್ಲೇ ಮಾಡಬೇಕು ದೇಶಕ್ಕೆ ದೇಶ ವಿದೇಶದಲ್ಲಿ ಉದ್ಯಮಿಗಳು ಬಂದದ್ದು ನೋಡಬೇಕು ಅಂತ ಜನಗಳು ಕೂಡ ಮಂದಟ್ಟಾಗಬೇಕು ಅನ್ನೋ ದೃಷ್ಟಿಯಲ್ಲಿ ನಾವು ಯಾವುದು ನಾವು ಪ್ರಾಫಿಟ್ ಸ್ಕೀಮ್ ಸ್ಕೀಮಲ್ಲ ನಾವು